ಏನು ಸಂಧಾನ ಆಯಿತು, ಯಾವ ಥರ ಸಕ್ಸಸ್ ಆಯಿತು, ಏನು ರೇಟ್ ಫಿಕ್ಸ್ ಮಾಡಿದ್ದಾರೆ?
ಸರ್, ನಾವು ಸತತವಾಗಿ 3 ದಿನದಿಂದ ನಿರಂತರ ಧರಣಿ ಸತ್ಯಾಗ್ರಹ ಮಾಡಿದಾಗ ಕೆಲವೊಬ್ಬರು ಯಾರು ಅಧಿಕಾರಿಗಳು ಹೆಚ್ಚಿನ ರೀತಿ ಮುಂಚೆ ಸ್ಪಂದಿಸಲಿಲ್ಲ. ನಾವು ಯಾವಾಗ ಹೈವೇ ಬಂದ್ ಮಾಡ್ತೇವೆ ಅಂತ ಹೇಳಿದ್ವಿ. ಆಮೇಲೆ ಎಚ್ಚೆತ್ತುಕೊಂಡು ಜಿಲ್ಲಾಧಿಕಾರಿಗಳು ಕಾರ್ಖಾನೆ ಮಾಲೀಕರನ್ನು ಕರೆಸಿದರು. ಅಲ್ಲಿ ತನಕ ಯಾವ ನಮ್ಮ ಶಾಸಕರಾಗಲಿ ಇವರು MP ರಾಗಲಿ ಯಾರೂ ಬರಲಿಲ್ಲ. ನಾವು ಕುಂತಿದ್ದು ನೋಡಿದರು. ಮತ್ತು ಜಿಲ್ಲಾ ಅಧಿಕಾರಿಗಳು ಅವ್ರನ್ನ ಕಾರ್ಖಾನೆ ಮಾಲೀಕರನ್ನ ನಿಂದು ಕರೆಸಿ ಸಾಯಂಕಾಲ 4 ಗಂಟೆಯಿಂದ ಹಿಡಿದು ರಾತ್ರಿ 11:30 ಮಟನೂ ಸಂಧಾನ ಮಾಡಿ ನಮ್ಗೆ 2850 ರೂಪಾಯಿ ಕೊಡಲಿಕ್ಕೆ ಕಾರ್ಖಾನೆ ಮಾಲೀಕರು ಒಪ್ಕೊಂಡ್ರು. ಅಂದರೆ 2850ಕ್ಕೆ ಅವರ ಕಟಾವು ಟ್ರಾನ್ಸ್ಪೋರ್ಟ್ ಎರಡು ಅವರ ನೋಡ್ಕೋಬೇಕು. ನಾವು ರೈತರು ಏನದು ಕೊಡೋಂಗಿಲ್ಲ.
ಹ್ಞೂ ಹ್ಞೂ
ಅವ್ರು ನಮ್ಮದು ಫೀಲ್ಡ್ಕೇನಂತ ನಾವು ಮಾತಾಡೀವಿ.
ಹ್ಞೂ
ಈಗ ಅವ್ರು ನಮ್ಮ ಹೊಲಕ್ಕೆ ಬಂದು ಅವರ ಕಬ್ಬು ಕಡ್ದು ಸಾಗಾಣಿಕೆ ಮಾಡ್ಕೊಂಡು ಒಯ್ಬೇಕು. ನಮ್ಗೆ 2850 ರೂಪಾಯಿ ಡೈರೆಕ್ಟ್ ಅಮೌಂಟ್ ಹಾಕ್ಬೇಕಂತ ನಾವು ಅವರಲ್ಲಿ ಮನವಿ ಲಾಸ್ಟಿಗೆ ಒಪ್ಕೊಂಡಿವಿ. ನಾವು ಅಲ್ಲಿ ಮಟ್ಟ 3000 ರೂಪಾಯಿಗೆ ನಿಂತ್ಕೊಂಡಿದ್ವಿ.
ಹ್ಞೂ
ಜಿಲ್ಲಾಧಿಕಾರಿಗಳು ಮತ್ತು ಕಾರ್ಖಾನೆ ಮಾಲೀಕರು ಭಾಳ ತಿಕ್ಕಾಟದಿಂದ ಲಾಸ್ಟ್ಗೆ ಅದನ್ನು ನಮ್ಮ ರೈತರು ಎಲ್ಲರೂ ಕೂಡಿ ಒಪ್ಕೊಂಡ್ವಿ. ಮತ್ತು
ಇನ್ಕ್ಲೂಡಿಂಗ್ ಗೌರ್ಮೆಂಟ್ 100 ರುಪೀಸಾ?
ಗೌರ್ಮೆಂಟ್ ಇಲ್ಲ, ಅದನ್ನ ಸೇರೆ 2850ಕ್ಕೆ ಅದನ್ನು ಸೇರೆ ಗೌರ್ಮೆಂಟಿದ್ದು ಸೇರೆ.
ಅದನ್ನು ಸೇರಿ ಅಂದರೆ 2750 ರೂಪಾಯಿ ಅವ್ರದ್ದು.
ಅಂದ್ರೆ ನಮ್ಮದು ಏನು ಮಾಡಿಬಿಟ್ಟಾರ ಅಂದ್ರೆ FRPಯಲ್ಲಿ ಭಾಳ ಲೋ ಇಟ್ರ, ಇದರಲ್ಲಿ ರಿಕವರಿಯಲ್ಲಿ ಭಾಳ ಲೋ ಇಟ್ರ.
ಹ್ಞೂ
ಕಾರ್ಖಾನೆ ಮಾಲೀಕರು ಮುಂಚಿಲಿಂದನೇ ಮೋಸ ಮಾಡ್ಕೊಂತ ಬಂದಾರ, ಅದನ್ನ ಈಗೂ ಮೋಸ ಮಾಡ್ಕೊಂತನೇ ಬಂದಾರ. ನಮ್ಗೆ ರಿಕವರಿಯಲ್ಲಿ ಬರೀ 9.4 9.3 ತೋರ್ಸೋದ್ರಿಂದ ನಮಗೆ ಇನ್ನೂ ಕಡಿಮೆ ಬರ್ತಿತ್ತು. ಮತ್ತು ನಾವು ಈ ಹೋರಾಟದ ಮಾಡಿದ್ದಕ್ಕೆ ಕಾರ್ಖಾನೆ ಮಾಲೀಕರು ಸ್ವಲ್ಪ ಬೆಂಡಾಗ್ಯಾರ. ಇದು ಇದೇ ಟೈಪ್ ಆಗ್ಬಾರ್ದು. ನಮ್ಗೆ ರಾಜ್ಯ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ನಮಗೊಂದು ರಿಕವರಿ ಲ್ಯಾಬು ಮತ್ತು ವೇಬ್ರಿಡ್ಜ್ ಎರಡೂ ತಕ್ಷಣವೇ ಮಾಡಿಕೊಡ್ಬೇಕಂತೇಳಿ ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ದರ ಆಗಿತ್ತಲ್ಲ, ಇದು ಸದ್ಯ ಮಟ್ಟಿಗೆ ಇದು ಖುಷಿ ತಂದಿದೆ. ಆದರೆ ಇನ್ನೂ ನಮ್ಗೆ 100ಕ್ಕೆ 100 ತೃಪ್ತಿ ಆಗಿಲ್ಲ. ಯಾಕಂದರೆ ರಿಕವರಿ ಮೋಸ ಇರೋದ್ರಿಂದ ಸರ್ಕಾರದ ಒಂದು ಆದೇಶ ಐತಿ, ರಿಕವರಿ ಮ್ಯಾಲ ದರ ಅಂತ ಐತಲ್ಲ, ಹಿಂಗಾಗಿ ನಮ್ಮ ಕಾರ್ಖಾನೆ ಮಾಲೀಕರು ಪೂರ್ತಿ ಬೆಂಡಾಗಿಲ್ಲ. ಅದು ಬೆಂಡ್ ಆಗ್ಬೇಕಂದ್ರೆ ನಮ್ಗೆ ರಿಕವರಿಯಲ್ಲಿ ಸಂಪೂರ್ಣ ಸರ್ಕಾರ ಸಹಕಾರ ಕೊಟ್ಟು ನಮ್ಗೆ ರಿಕವರಿಯಲ್ಲಿ ಪ್ರಾಮಾಣಿಕತೆ ಕೊಡಬೇಕು. ಮತ್ತು ನಾನು ಇಲ್ಲಿ ಮಟ್ಟ ಈಗ ಏನು ಇವರು 13-14 ವರ್ಷದಿಂದ ಇವರು ಕಾರ್ಖಾನೆ ಏನು ನಡೆಸ್ಕೊಂತ ಬಂದಾರಲ್ಲ, ಇವರು ರಿಕವರಿಯಲ್ಲಿ ಮೋಸ ಮಾಡ್ಯಾರ. ಯಾಕಂದರೆ ನಾವು 1986ರಿಂದ ಹಿಡಿದು ಇಲ್ಲಿ 2006ರ ಮಟ್ಟ ನಾವು ನಡೆಸೇವಿ. ಕಾರ್ಖಾನೆ ನಡೆಸ್ತಾ ರಿಕವರಿ ಹೆಚ್ಚು ಬಂದೈತಿ. ಅದಕ್ಕೆ ನಾನು ಏನು ಹೇಳ್ತೇನೆ, ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಿಂದ ಇದನ್ನು ತನಿಖೆ ನಡೆಸ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀನಿ.
thank you.